ಇವತ್ತು ಆ, ಇಲ್ಲಿಗೆ ಬಂದಿರೋದು ತುಂಬಾ ಸಂತೋಷ. ನೀವು ರಾಜಯ್ಯ ಅಂದ್ರೆ ನಮ್ಮ landlord ಎದುರುಗಡೆ, ಆ, ನಿಮ್ಮ ಎದುರುಗಡೆ ನಾವು ನಿ- ಇರೋದು. ಮತ್ತೆ ಇವತ್ತೊಂದು ಆ, ವಿಶೇಷ ದಿನ, ನಮ್ಮ ವಿಜಯ್ ಕುಮಾರ್ ದುನಿಯಾ ವಿಜಯ್ ಬರ್ತ್ಡೇ. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬರ್ದೆ, ಆ, ನಮ್ಮನ್ನ ಯಾರು ನಂಬ್ತಾರೋ ಇಲ್ಲೋ ಗೊತ್ತಿಲ್ಲ, ಮೊದಲು ನಮ್ಮನ್ನ ನಾವು ನಂಬಬೇಕು. ಅದನ್ನ ನುಡಿದು ಹಂಗೆ ನಡೆದು ಇವತ್ತು ಇಲ್ಲಿ ನಾಯಕನಾಗಿ ಕೂತಿರೋದು. ಮತ್ತೆ ಅರ್ಬನ್ ಕತೆಗಳು ಅಂದ್ರೆ ಸಲಗ ಆಗ್ಲಿ ಭೀಮಾ ಆಗ್ಲಿ, ಈಗಿನ ಯೂತ್ಸು ಆ ಒಂದು ಕಂಟೆಂಟ್ ನ ಆ, ಜಾಲಿ ಜಾಲಿ ಅನ್ಕೊಂಡು ಕೊಟ್ಟು ಏಕಾಏಕಿ ಇನ್ನೊಬ್ಬ ನಿರ್ದೇಶಕನ ಕೈಗೆ ತನ್ನನ್ನು ತಾನು ಕೊಟ್ಕೊಂಡೋದಿದೆಯಲ್ಲ, ನಿಜಕ್ಕೂ ದೊಡ್ಡದು. ಮತ್ತೆ at a time same time ನಮ್ಮ ಜಡೇಶ್ಗೂ ಅದು ಈಗ ನಾಯಕನಾಗಿದ್ದಾಗ ವಿಜಯ್ ಅವ್ರ ಜೊತೆ ಕೆಲಸ ಮಾಡೋದಕ್ಕೂ ಅವ್ರ ನಿರ್ದೇಶಕನಾಗಿದ್ದಾಗ ಅವ್ರ ಅವ್ರ ಜೊತೆ ಕೆಲಸ ತಗೊಳೋದು ತುಂಬಾನೇ ದೊಡ್ಡ ಟಾಸ್ಕ್. ಬಟ್ ಜಡೇಶ್ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಆ, ನೆಲದ ಕತೆಗಾರ ಅಂದ್ರೆ ಆ ಒಂದು ಸೊಗಡು, ಆ, ಹಿನ್ನೆಲೆ ಎಲ್ಲಾನು ಅದ್ರಲ್ಲಿ ಇರುತ್ತೆ. ನಮಗ್ ಬರೀ ಬರಹಗಾರನಾಗಿ ನನ್ನ ಜೊತೆ ಶ್ರೀಕಾಂತ್ ತುಂಬಾನೇ ಫಸ್ಟ್ ವರ್ಷನ್ ಕೊಟ್ರು. ಸೊ ನನಗೆ ತುಂಬಾ ಈಸಿ ಆಯ್ತು. ಅದರಲ್ಲಿ ಬರೆಯುವಾಗಲೇ ನಮ್ಗೊಂದು ಅನಿಸ್ತಿರುತ್ತೆ, ಈ ತರ ಸಿನಿಮಾಗೆ ನಾವು ಪೆನ್ ಹಿಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ ಅಂತ. ಮತ್ತೆ ಹಿಂದಿನ ಅಷ್ಟು ಪೀಳಿಗೆದು ಕತೆಗಳು ಬರ್ತವೆ, ಆ ರೈತರು, ಅದರ ಸಮಸ್ಯೆ, ಅವ್ರ ಖುಷಿ, ಅವ್ರ ಒಡನಾಟ, ಮತ್ತೆ ವ್ಯವಸ್ಥೆ ಮಧ್ಯೆ ನಡೆಯುವಂಥದ್ದು. ಸೊ ಅದು ಒಂದೊಂದು ಲೇಯರ್ಸ್ ಹೇಳ್ತಾ ಹೋದಷ್ಟು ತುಂಬಾನೇ ಇದು ಕೊಡುತ್ತೆ. ಸೊ ನಮ್ಮ ನೆಲದ ಅದೃಷ್ಟ ಜಡೇಶ್ ತರದ್ದು ಒಬ್ಬ ನಿರ್ದೇಶಕ ತಾನ್ ಕತೆಗಳನ್ನ ಸಿನಿಮಾ ಮಾಡ್ತಾ ಇರೋದು. ಮತ್ತೆ ಸತ್ಯಪ್ರಕಾಶ್ ಸರ್ಗೆ ಮತ್ತೆ ಸೂರಜ್ ಗೌಡ್ರಿಗೆ ತುಂಬಾ thanks ಹೇಳ್ಬೇಕು. ಈ ತರದ ಕತೆಗಳಿಗೆ ಅವರು ಹಣ ಹೂಡಿ ಇಷ್ಟು ದೊಡ್ಡ ಮಟ್ಟದಲ್ಲಿ, ಯಾಕಂದ್ರೆ ಹಳ್ಳಿಗಳು ಸಿಗಲ್ಲ. ಇವತ್ತು ನಾವು ಹುಟ್ಟಿರೋ ಬೆಳೆದಿರೋ ಹಳ್ಳಿಗಳಿಗೆ ಹೋದ್ರೇನೆ ಇದು ಹಳ್ಳಿನ ಅನ್ಸ್ಬಿಡುತ್ತೆ. ಬಟ್ ಎಪ್ಪತ್ತರ ದಶಕದ ಹಳ್ಳಿಗಳನ್ನ ನಾವು ವಿಷನ್ ತರೋದು ಅದು ದೊಡ್ಡ ಮಟ್ಟದ ಬಡ್ಜೆಟ್ ಬೇಕು. ಸೊ ಸೂರಜ್ ಗೌಡ್ರು ಮತ್ತೆ ಸತ್ಯಪ್ರಕಾಶ್ ಅವರು, ಆ, ಜಡೇಶ್ ಅವರು ಹೇಳ್ದಂಗೆ ಏನೇ ಕೇಳಿದ್ರು ತಗೊಳ್ಳಿ, ನಾನು ಇದೀವಿ ಅಂತ. ಮತ್ತೆ ಫಸ್ಟ್ ನಮ್ಮ ವಿಜಯ್ ಕುಮಾರ್ ಈ ಕಥೆನ ಸಿಂಗಲ್ ಟೇಕಲ್ಲಿ ಓಕೆ ಮಾಡಿದ್ದು. ನಾನು ಇದ್ದೆ ಅವತ್ತು, ಅವ್ರು ವುಡ್ ಟೇಬಲ್ ಇತ್ತು, ಯಾವುದು ಕ್ವಶನ್ಸ್ ಮಾಡಲಿಲ್ಲ. ಅವ್ರು ಕೇಳಿದ ತಕ್ಷಣ ಒಂದು ಮೂರು ನಿಮಿಷ ಜಡೇಶ್ನೇ ನೋಡ್ತಾ ಇದ್ರು, ನಾನು ಮಾಡ್ತೀನಮ್ಮ ಅಂದ್ರು. ಅದು ಅವಾಗಿನ್ನು ಸಲಗ ಆ ಇದ್ರಲ್ಲಿ ಬೇರೆ ಇದ್ರು. ಮತ್ತೆ ವಿಜಿ ಬಗ್ಗೆ ನಾನು ಯಾವಾಗ್ಲೂ ಹೇಳೋದಷ್ಟೇ, ಯಾವಾಗ್ಲೂ ಸ್ಟ್ರಗಲಿಂಗ್ ಇಂದಾನೆ ಬಂದಿದ್ದು. ತನ್ನನ್ ತಾನು ನಂಬಿದ್ದು ಏನಕ್ಕೆ ಅಂದ್ರೆ, ತನ್ನ ಮನೆಯಲ್ಲಿ ತನ್ನ ಅಕ್ಕ ಬಾವ ದುಡ್ಡು ಹಾಕ್ತಾ ಇದ್ದಾರೆ ಅಂದಾಗ ಸೂರ್ಯ ಅವ್ರನ್ನ ಕರ್ಕೊಂಡೋಗಿ ಕತೆ ಹೇಳು ಅಂದಾಗ, ಸೂರ್ಯದೇನು ಅಂದ್ರೆ ವಿಜುವಲ್ ಸ್ಕ್ರೀನ್ ಪ್ಲೇ ಬೇಸ್ಡ್ ಕತೆಗಳು, ಅದು ಹೇಳಕ್ ಆಗಲ್ಲ. ಸೊ ಇವ್ರ ಅಕ್ಕ ಬಾವ ಏನ್ ಹೇಳ್ತಾವನ ಅವನನ್ನ ತರ ನೋಡ್ತಾವ್ರೆ. ಸೊ ಅಲ್ಲಿಂದ ಸ್ಟ್ರಗ್ಲಿಂಗ್ ಶುರು ಆಯ್ತು. ಮತ್ತೆ ಎಲ್ಲಾನು ಒಂದ್ ಚಿಕ್ಕ ಶರ್ಟ್ ಬರುತ್ತೆ ಅಂದ್ರೆ ಪ್ರೊಡಕ್ಷನ್ ಅವ್ರ ಹತ್ರ, ಅಂದ್ರೆ ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ, ಕಾಸ್ಟ್ಯೂಮ್ ಅವ್ರ ಹತ್ರ ಹೇಳಿ ಇದ್ರ ಎಷ್ಟಾಗುತ್ತೆ, ಆರ್ನೂರು ರೂಪಾಯಿ ಶರ್ಟ್ಗೆಲ್ಲ ಕಿತ್ತಾಡಿರುವಂತ ದಿನಗಳು. ಮತ್ತೆ ಜಯಣ್ಣ ಭೋಗಣ್ಣ ಅವ್ರನ್ನ ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡಿ. ಸೊ ದುನಿಯಾ ಮುಂಚೆ ವಿಜಿ ಏನೂ ಅಲ್ಲ.
ತದನಂತರ ಮೆಜೆಸ್ಟಿಕ್ ಟ್ಯಾಕೀಸ್ ಅಲ್ಲಿ ಫಸ್ಟ್ ಮೂವತ್ತೆಂಟು ಶೋಗಳು ಹೌಸ್ಫುಲ್ ಓಡುತ್ತೆ. ಆ, ಆ ಒಂದು ಭಯ ಅದ್ರ ಇದ್ರ ಮೇಲೆ ಬಿದ್ದಾಗ ಅದನ್ನ ಅಲ್ಲಿಂದ ತಗೊಂಡ್ ಬಂದು ಇಲ್ಲಿವರೆಗೂ ಕ್ಯಾರಿ ಮಾಡ್ಕೊಂಡು ಬಂದಿರೋದು, ಆ, ಹುಟ್ಟಿದ್ದು ಸಾರ್ಥಕ ಆಯ್ತು ಗುರು. Happy birthday. ಮತ್ತೆ ಎರಡು ಸಿನಿಮಾಗಳು, ಆ, ದುನಿಯಾ ಎಲ್ಲ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿ ಆಗೋವಾಗ ಬಂದ ಸಿನಿಮಾ. ಆದ್ರೆ ಸಲಗ ಮತ್ತೆ ಭೀಮಾ ಬಂದಿದ್ದು ತುಂಬಾ ಕ್ರೂಷಿಯಲ್ ಟೈಮ್ಸ್, ಅಂದ್ರೆ ಕರೋನಾ ಆ ಲಾಕ್ ಡೌನ್ ಟೈಮ್ಗಳಲ್ಲಿ ಬಂದ ಸಿನಿಮಾ. ಆವಾಗ ಜನನ ಥಿಯೇಟರ್ ಕರೆಸಿದ್ದು. ಮತ್ತೆ ನಾಯಕನಾಗ್ ಗೆದ್ರು, ಸೂರ್ಯವರಿದ್ರು, ವಿಜಯ್ ಇದ್ರು, ಎಲ್ಲ ಸಪೋರ್ಟ್ ಚೆನ್ನಾಗಿತ್ತು, ಗೆದ್ರು. ಆದ್ರೆ ನಿರ್ದೇಶಕನಾಗಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭ ಮಾಡಿದಾಗ ಎಗೈನ್ ನಂದು ಸೆಕೆಂಡ್ ಇನ್ನಿಂಗ್ಸು ನಾನೇ ಕತೆ ಮಾಡಿದ್ದೀನಿ ಅಂತ ಅದು ಸಲಗ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ, ಜನರ ಆಶೀರ್ವಾದದಿಂದ ಚೆನ್ನಾಗಾಯ್ತು. ಆಮೇಲೆ ಭೀಮಾ, ತದನಂತರ ಈಗಿದು. ಸೊ ಇದು ಈ ಸಿನಿಮಾಗೂ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ನಮ್ಮ ಎಲ್ಲರನ್ನು ಬೆಂತಟ್ಟು ಹಾರೈಸಿ ಅಂತ ಈ ಮೂಲಕ ಕೇಳ್ಕೊತೀನಿ. Thank you.
ಇಪ್ಪತ್ತು ವರ್ಷದ್ದು ಫಾರ್ ಲಾಸ್ಟ್ ಟ್ವೆಂಟಿ ಇಯರ್ಸ್ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಶುರು ಆದಂತಹ ಜರ್ನಿ. ಈ ಅಪ್ಪನ ಬಗ್ಗೆ ತುಂಬಾ ಖುಷಿ ಏನು ಅಂತಂದ್ರೆ, ಜೀವನದ ವಿವಿಧ ಮಜಲುಗಳಲ್ಲಿ ಜೊತೆಲಿ ಇದೀವಿ, ಆದ್ರೆ he's always a born fighter. So boxing ring ಅಲ್ಲಿ ಒಂದು ಮಾತು ಹೇಳ್ತಾರೆ, if somebody falls down with a punch, there he's not defeated, but he he decides not to get up and ಮತ್ತೆ ಎದ್ದೇಳಕ್ ಪ್ರಯತ್ನ ಮಾಡಲಿ ಅಂದ್ರೆ ಅಲ್ಲಿಗೆ ಸೋತ ಅಂತ. ಆದ್ರೆ ಪ್ರತಿ ಸಲ ಅವ್ರೇನಾದ್ರು ಕೆಳಗ್ ಬಿದ್ರೇನೋ ಅಂತ ಜನ ಅನ್ಕೋಬಹುದು, ಆದ್ರೆ ಬಿದ್ದಾಗೆಲ್ಲ ಫಿನಿಕ್ಸ್ ತರ ಡಬಲ್ ಎನರ್ಜಿನಲ್ಲಿ ಎದ್ದು ಬಂದಿದ್ದಾರೆ. ಅದು ನಮ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, that is Vijay. ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ಎಷ್ಟೇ ಸಲ ನಮ್ಮ ಅವರ ಭೇಟಿ ಆದಾಗ he just beat this movie cinema. ಅಂದ್ರೆ ಅವರ ಪ್ರತಿ ವರ್ಷ ಸಿನಿಮಾ ಬಗ್ಗೆ ಬಿಟ್ಟು ಬೇರೆ ಮಾತಾಡಿದ್ದೇ ಕಡಿಮೆ. ಇಲ್ಲ ಯಾರಿಗಾದ್ರೂ ಏನಾದ್ರು ಸಹಾಯ ಮಾಡಿದ್ರೆ ಬ್ರದರ್ ಅದಕ್ಕೆ ಹೆಂಗ್ ಮಾಡ್ಬೋದು, ಯಾವ ತರ ಆಪ್ಷನ್ ಲೀಗಲ್ ಆಗಿ ಏನಿದೆ, ಹೇಗ್ ಮಾಡ್ಬೋದು ಅಂತ. ಅದ್ ಬಿಟ್ರೆ ಸಿನಿಮಾ ಬಗ್ಗೆ ಇವೆರಡು ಬಿಟ್ಟು ಬೇರೆ ವಿಚಾರ ಮಾತಾಡಿದ್ದೆಲ್ಲ ನಾನ್ ಜಗಳ ಆಡಿದ್ದು ಉಂಟು. ಇನ್ನೇನ್ ಬೇರೆ ಪ್ರಪಂಚನೇ ಇಲ್ವೋ ನಿಮ್ಗೆ ಸಿನಿಮಾ ಬಿಟ್ರೆ? ಯಾವಾಗ ಕೇಳಿದ್ರು ಸಿನಿಮಾ ಅದು ಇದು ಅಂತ ಬಿಟ್ಟು ಹೊರಗಡೆ ಮಾತಾಡಿದ್ದೇ ಇಲ್ಲ ಸಬ್ಜೆಕ್ಟ್. ಸೊ ಹಾಗಾಗಿ ಆಲ್ವೇಸ್ I feel ಅವರ ಪ್ರತಿ ಉಸಿರಿನಲ್ಲೂ ಸಿನಿಮಾ ಬಿಟ್ಟು ಬೇರೆ ಚಿಂತನೆ ಮಾಡೋಕ್ಕೂ ಅವ್ರಿಗೆ ಇಲ್ಲ. ಕನ್ಸಲ್ ಬಹುಶಃ ಸಿನಿಮಾನ ಕಾಣ್ತಾ ಇರ್ತಾರೆ ಅನ್ಸುತ್ತೆ, ಬೇರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತುಂಬಾ ಸಲ ಹೇಳಿದ್ದು ಜಗಳಾಡಿದ್ದು ಉಂಟು ಅವ್ರ ಜೊತೆ, ಮನಸ್ತಾಪ ಮಾಡ್ಕೊಂಡಿದ್ದು ಉಂಟು. ಆದ್ರೆ ಅವ್ರ ಹತ್ರ ಕೋಪ ಮಾಡ್ಕೊಳಕ್ ಸಾಧ್ಯ ಆಗಿ ಮಾತ್ಬಿಡಕ್ ಆಗೋದೇ ಇಲ್ಲ. ತಕ್ಷಣ ಫೋನ್ ಮಾಡ್ಬಿಟ್ಟು ಹೆಂಗ್ ಮಾತಾಡ್ತಾರೆ ಅಂತಂದ್ರೆ ಎಲ್ಲಾ ಮರ್ತೋಗ್ಬಿಡ್ಬೇಕು, ಒಂದ್ ನಿಮಿಷಕ್ಕೆ ಆ ತರ ನಗಾಡ್ಸ್ಬಿಟ್ಟಿರ್ತಾರೆ. ಸೊ ಬಹುಶಃ ಇವತ್ತು ನನ್ನ ಮಗ ಜಯಸೂರ್ಯ ಟಾಸ್ಕ್ ಅನ್ನೋ ಮೂವಿನಲ್ಲಿ ನಾಯಕ ನಟನಾಗಿ ಮಾಡ್ತಾ ಇದ್ದಾನೆ ಅಂದ್ರೆ ಅದು ಸಂಪೂರ್ಣವಾಗಿ ಅವರ ಆಶೀರ್ವಾದದಿಂದಾನೆ. ಅಂದ್ರೆ ಅವ್ರು ಬೆಳೆಸಿದಂತ ಹುಡುಗ ಭೀಮಾದಲ್ಲಿ ಒಂದು ಎಂ ಎಲ್ ಎ ಮಗನ ಪಾತ್ರ ಕೊಟ್ರು. ಸೊ ಅದನ್ನ ಅವರು ಚೆನ್ನಾಗಿ ಇವರ ಗರಡಿನಲ್ಲಿ ಅವನು ಶುರು ಆಯ್ತು. ಸೊ ಅದರ ಒಟ್ಟಿಗೆ ಅತಿ ಮುಖ್ಯವಾಗಿ ಆ, ತುಂಬಾ ಸಹೃದಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಹೃದಯ ಪ್ರೇಮ ಮತ್ತೆ ಸ್ನೇಹಕ್ಕೆ ಕೊಡೋ ಬೆಲೆ ಇಲ್ಲಿವರೆಗೂ ನಮ್ಮನ್ನ ಇಲ್ಲಿಗೆ ಎಳೆದು ತಂದಿದೆ.
ಹಾಗಾಗಿ many many happy returns of the day. ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ಖುಷಿಯಾಗಿತ್ತು. ಅವ್ರು ಹೇಳಿದ್ರು ಹುಟ್ಟಿ ಸಾರ್ಥಕ ಆಗೋಯ್ತು ಗುರು ಅಂತ. ತುಂಬಾ ವರ್ಷದಿಂದ ಅದು ಪ್ರೂವ್ ಮಾಡಿದ್ರೆ ಇನ್ನೊಂದಷ್ಟು ಜನಕ್ಕೆ ಯಶಸ್ವಿಯಾಗಿ ಸಾಕ್ತಾ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಮಾಡ್ಕೊಡ್ತಾ ಇದ್ದಾರೆ. ತುಂಬಾ ಜನ ಇವತ್ತು ಬರ್ತಾ ಇದ್ದಾರೆ ಚಿತ್ರರಂಗದಲ್ಲಿ ತಮ್ಮ ಸಲಗ ಮತ್ತು ಭೀಮಾದಲ್ಲಿ. ಅದು ಹಾಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ತಾ, ಸದಾ ನಿಮ್ಮನ್ನ ಖುಷಿಯಾಗಿಟ್ಟಿರ್ಲಿ, ನಿಮ್ಮ ಮಗಳ ಯಶಸ್ಸು ಸಿಗ್ಲಿ ಅಂತ ಹೇಳ್ತಾ, ಜಡೇಶ್ ಅವರ ಈ ಚಿತ್ರ ಚೆನ್ನಾಗಾಗ್ಲಿ. ನಮಸ್ಕಾರ.